ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ಕರ್ನಾಟಕ ರಾಜ್ಯೋತ್ಸವ, 70ನೇ ಕರ್ನಾಟಕ ರಾಜ್ಯೋತ್ಸವ. ಅಂದರೆ 56ನೇ ಇಸ್ವಿ, 56ರಲ್ಲಿ ಜಾರಿಗೆ ಬಂದು 10 ರಾಜ್ಯಗಳು ಒಟ್ಟಿಗೆ ಉದಯ ಆದವು 1956 ನವೆಂಬರ್ 1. ಅದರಲ್ಲಿ ನಮ್ಮ ಕರ್ನಾಟಕ ಅದು ಬಹಳ ಸಾಹಸದಿಂದ ಆದಂಥದ್ದು. ಬೇರೆ ರಾಜ್ಯಗಳು ಸ್ವಲ್ಪ ಗಟ್ಟಿಯಾಗಿ ಬ್ರಿಟಿಷರಿಗೆ ಸಮೀಪವಾಗಿ ಒಗ್ಗಟ್ಟಾಗಿ ಆಗ ಮತ್ತೆ ರಾಜರುಗಳು ಅಲ್ಲಲ್ಲಿದ್ದರು. ಈ ಮಹಾರಾಷ್ಟ್ರಕ್ಕೆ ಕಷ್ಟ ಆಗಲಿಲ್ಲ, ಆಂಧ್ರಕ್ಕೂ ಸ್ವಲ್ಪ ಕಷ್ಟ ಆಯಿತು ಅನ್ಸುತ್ತೆ. ಯಾಕಂದ್ರೆ ಅಲ್ಲೊಬ್ರು ಹೊಟ್ಟೆ ಶ್ರೀರಾಮುಲು ಅಂತ ಹೇಳಿ ಉಪವಾಸ ಇದ್ದು ತೀರ್ಕೊಂಡೇ ಬಿಟ್ರು ಅವರು. ಆಂಧ್ರ ಪ್ರದೇಶದ ರಚನೆಗೋಸ್ಕರನೇ ಉಪವಾಸ ಮಾಡಿದರು. ಆ ಥರ ಕಷ್ಟ ಆಯಿತು. ಆಂಧ್ರ ಪ್ರದೇಶನೂ ಇವತ್ತೇ ಜಾರಿಗೆ ಬಂದಿದ್ದು. ಅಂದರೆ ಆಂಧ್ರ ತೆಲಂಗಾಣ ಅಂತ ಈಗ 2014 ಅಂತ ಕಾಣುತ್ತೆ, ಅಥವಾ 13 ಆವಾಗ ಉದಯ ಆಯಿತು ಅದು. ತೆಲಂಗಾಣ ಎರಡಾಯಿತು. ಒಟ್ಟು ಇವತ್ತು 10 ರಾಜ್ಯಗಳು ಉದಯ ಆದಂತಹ ದಿನ. ಅದೇ ನನಗೆ ಮೇಲಿಂದ ಮೇಲೆ ನಾನು ನಿಮಗೆಲ್ಲರಿಗೂ ನೆನಪು ಮಾಡಿಕೊಡೋದು ಅಂದರೆ, ಇಷ್ಟಾದರೂ ದೊಡ್ಡ ರಾಜ್ಯವಾಗಿ, ಅಂದರೆ ಮೊದಲು ತುಂಬ ದೊಡ್ಡ ರಾಜ್ಯ ಕನ್ನಡ, ಕರ್ನಾಟಕ, ಅದಕ್ಕೆ ಬೇರೆ ಬೇರೆ ಹೆಸರಿದ್ದು. ಈಗಾಗಲೇ ಹಾಡುವಾಗ ಹೇಳಿದಾಗೆ ಗಂಗರು, ಕದಂಬರು, ಹೊಯ್ಸಳರು, ಅದರ ನಡುವೆ ಚಾಲುಕ್ಯರು, ಈ ಎಲ್ಲ ರಾಜಮನೆತನಗಳು ಆಡಳಿತ, ರಾಷ್ಟ್ರಕೂಟರು ಆಡಳಿತ ಮಾಡಿದರು. ಅದರಲ್ಲಿ ರಾಷ್ಟ್ರಕೂಟರ ಕಾಲಕ್ಕೆ ಕಾವೇರಿಯಿಂದ ಗೋದಾವರಿವರೆಗೆ ಮಿರ್ದ ನಾಡದ ಕನ್ನಡದೋಳ್ ಅಂತ ಒಂದು ಮಾತು ಬರುತ್ತೆ, ಕವಿರಾಜ ಮಾರ್ಗದಲ್ಲಿ ಬರುತ್ತೆ. ಅಂದ್ರೆ ತುಂಬಾ ದೊಡ್ಡದಾಗಿತ್ತು, ಕನ್ನಡ ಭಾಷೆ ಮಾತಾಡ್ತಕ್ಕಂಥವ್ರು ಬಹಳ ಜನ ಇದ್ರು. ಜೊತೆಗೆ ಈಗ ಹೆಂಗೆ ಸೈನ್ಯದಲ್ಲಿ ಇಂಗ್ಲಿಷ್ ಶಬ್ದಗಳನ್ನು ಬಳಸ್ತೀವಲ್ಲ, ಹಾಗೆ ಸೈನ್ಯದಲ್ಲಿ ಆಡಳಿತದಲ್ಲಿ ಸಂಪೂರ್ಣವಾಗಿ ಕನ್ನಡ ಬಳಸ್ತಾ ಇದ್ದಂತಹ ಒಂದು ಕಾಲ ಇತ್ತು. ಅಷ್ಟು ದೊಡ್ಡದಾಗಿತ್ತು ಕನ್ನಡ ನಾಡು. ದಕ್ಷಿಣ ಭಾರತದ ಬಹಳಷ್ಟು ಭಾಗವನ್ನು ವ್ಯಾಪಿಸಿಕೊಂಡಿತ್ತು. ಮಹಾರಾಷ್ಟ್ರದ ಕೆಲವು ಭಾಗಗಳನ್ನು ವ್ಯಾಪಿಸಿತ್ತು. ನಿಮಗೆ ಆಶ್ಚರ್ಯ ಆಗ್ಬೋದು, ಯಾರಿಗೂ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಅಲ್ಲಿ ಮಹಾರಾಷ್ಟ್ರದಲ್ಲಿ ಸೊಲ್ಲಾಪುರ ಜಿಲ್ಲೆಯಲ್ಲೋ ಅಥವಾ ಇನ್ನು ಮುಂದಕ್ಕೆ ಹೋದ್ರೆ ಕನ್ನಡ ಅಂತಾನೆ ಒಂದು ತಾಲೂಕಿದೆ. ಆ ಊರ ಹೆಸರು ಕನ್ನಡ ಇವತ್ತಿಗೂ. ಅಂದ್ರೆ ಅಷ್ಟು ವಿಸ್ತೀರ್ಣವಾಗಿತ್ತು ಅಷ್ಟು. ಆಮೇಲೆ ಈಗೇನು ಪಂಢರಪುರ ಅಂತ ಹೇಳ್ತಿರಲ್ಲ, ಕನ್ನಡ ವಿಠಲ ಅಂತಾನೆ ಅವರು ಅಭಂಗಗಳಲ್ಲಿ ಎಷ್ಟೋ ಜನ ಅಂದ್ರೆ ಅಭಂಗಗಳಲ್ಲಿ ಬರುತ್ತೆ ಅಂತ ಕನ್ನಡ ವಿಠಲ.
ಮತ್ತೆ ಕನ್ನಡ ಅಥವಾ ಕನ್ನಡ ರಾಗ ಕೂಡ ಒಂದಿದೆ ಸಂಗೀತದಲ್ಲಿ. ಹೀಗೆ ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ ತುಂಬ ವಿಸ್ತೀರ್ಣವಾಗಿ ಬೆಳೆದಂಥದ್ದು. ಆದರೆ ದುರ್ದೈವವಶಾತ್ ಮುಂದೆ ಅದು ಹರಿದು ಹಂಚೋಗ್ಬಿಟ್ಟಿತ್ತು. ಈಗೇನು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಮತ್ತೆ ಮಧ್ಯ ಕರ್ನಾಟಕ ಅಂತ ಅನ್ನಲ್ಲ, ಈಗೇನು ಆ ಕಡೆ ಮಂಗಳೂರಿಂದ ಹಿಡ್ಕೊಂಡು ಬೆಂಗಳೂರು, ಮೈಸೂರು ಕರ್ನಾಟಕ, ಮೈಸೂರು ರಾಜ್ಯದಲ್ಲಿ ಮೈಸೂರು ರಾಜ್ಯ ಅಂತಾನೆ ಕರೀತಿದ್ರು ಮೊದಲು. 56ರಿಂದ 73ರವರೆಗೆ ಮೈಸೂರು ರಾಜ್ಯ ಅಂತಾನೆ ಕರೀತಿದ್ರು. ಇದಕ್ಕೆ ಕರ್ನಾಟಕ ಅಂತ ಹೆಸರಿಡುವಷ್ಟು ಯಾಕೋ ಸಾಹಸ ತೋರಿಸ್ಲಿಲ್ಲ. ಅಂದ್ರೆ ಆ ಮೈಸೂರು ಮಹಾರಾಜರನ್ನ ಮೆಚ್ಚಕ್ಕೋಸ್ಕರ ಇರ್ಬೋದು. ಅದು ನಮ್ಮ ಆಗಿನ ಕಾಲದ ಧುರೀಣರ ತಪ್ಪು ಅಂತಾನೆ ಹೇಳಬೇಕು. ಅದರಲ್ಲೂ ಕೇಂದ್ರ ಸರ್ಕಾರದ್ದು ಮೈಸೂರು ರಾಜ್ಯ ಅಂತ ಇಡಬಾರ್ದಾಗಿತ್ತು, ಕರ್ನಾಟಕ ಅಂತಾನೆ ಇಡ್ಬೋದಾಗಿತ್ತು. ಯಾಕಂದ್ರೆ ಉತ್ತರ ಕರ್ನಾಟಕವನ್ನು ಸೇರಿಸ್ಕೊಂಡಿದ್ರು, 4 ಕರ್ನಾಟಕಗಳನ್ನು ಸೇರಿಸ್ಕೊಂಡಿದ್ರು. ಹಾಗಾಗಿ ಕರ್ನಾಟಕ ಅಂತ ಹೆಸರಿಡಕ್ಕೇನು ಆಕ್ಷೇಪಣೆ ಇರಲಿಲ್ಲ. ಅದು ಯಾಕೆ ತಗೊಂಡ ಆಚೆ ಹೋಗಪ್ಪ, ಅದು ಯಾಕೆ ಆ ಥರ ಮಾಡಿದ್ರು ಗೊತ್ತಿಲ್ಲ. ಆದರೆ ನಿಜವಾಗಿ ಆವಾಗಲೇ ಕರ್ನಾಟಕ ಅಂತ ಏನಾದರೂ ಬಂದ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋ. ಅದಕ್ಕೆ ವಿಚಿತ್ರ ಏನಾಗಿದೆ ಅಂದ್ರೆ, ಇವತ್ತು ರೇಡಿಯೋಗಳಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಅಂತ. ಕನ್ನಡ ರಾಜ್ಯೋತ್ಸವ ಅಲ್ಲ, ಕರ್ನಾಟಕ ರಾಜ್ಯೋತ್ಸವ ಅನ್ಬೇಕು. ಆವಾಗ ಮೈಸೂರು ರಾಜ್ಯೋತ್ಸವ ಅನ್ನೋದು ಬೇಡ ಅಂತ ಹೇಳಿ ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಅಂತ ಅನ್ಕೊಂತ ಬಂದಿದ್ದಾರೆ 73ರವರೆಗೂ. ಆಮೇಲೆ 73ರಲ್ಲಿ ದೇವರಾಜ ಅರಸು ತಮ್ಮ ಇಚ್ಛಾಶಕ್ತಿಯಿಂದ ಇದಕ್ಕೆ ಕರ್ನಾಟಕ ಅಂತ, ಅದು ಕಾಕತಾಳೀಯವೋ ಅಥವಾ ಯೋಗ ಯೋಗವೋ ಗೊತ್ತಿಲ್ಲ, ಯಾರು ಮೈಸೂರಲ್ಲಿ ಇನ್ನು ದೂರ ಹೋಗಕ್ಕೆ ಹೇಳ, ಏನ್ ಕಾಮನ್ ಸೆನ್ಸ್ ಕಲಿತೀರೋ, ಯಾವಾಗ ಕಲಿತೀರೋ. ಅಂದ್ರೆ ಈ ದೇವರಾಜ ಅರಸು ಮೈಸೂರು ಜಿಲ್ಲೆಯಿಂದನೇ ಬರ್ಬೇಕಾಯ್ತು, ಹುಣಸೂರವರು. ಅಂದ್ರೆ ಅರಸು ಮನ ಅಂತಕ್ಕಂಥದ್ದು ಅವ್ರ ಅಡ್ಡ ಹೆಸರು ಅಥವಾ ಅರಸು ಮನೆತನಕ್ಕೆ ಸೇರಿದವರು ನನಗೆ ಗೊತ್ತಿಲ್ಲ. ಆದ್ರೆ ಬಹಳ ಧೈರ್ಯವನ್ನು ತೋರಿಸಿದ್ರು. ಈ ಹಿಂದೆ ಯಾರೂ ತೋರಿಸಲಾರದ ಧೈರ್ಯವನ್ನ ಅರಸು ಅವರು ತೋರಿಸಿದಕ್ಕೆ ಕರ್ನಾಟಕ ರಾಜ್ಯ ಅನ್ನುವಂಥ ಹೆಸರನ್ನ ವಿಧಾನಸಭೆಯಲ್ಲಿ ಪಾಸ್ ಮಾಡಿ ಮತ್ತೆ ಕೇಂದ್ರ ಸರ್ಕಾರದ ಒಪ್ಪಿಗೆ ತಗೊಂಡು, ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಅವಾಗ ಅವ್ರ ಮಾತು ಕೇಳ್ತಾ ಇದ್ರು, ಅರಸು ಅವ್ರ ಮಾತು ಕೇಳ್ತಿದ್ರು ಇಂದಿರಾ ಗಾಂಧಿಯವರು. ಹಾಗಾಗಿ ಅವರು ಆ ಹೆಸರಿಡಕ್ಕೆ ಅನುಕೂಲ ಆಯಿತು. ಅಂದ್ರೆ ಈ ರಾಜಕೀಯ ಅನ್ನುವಂಥದ್ದು ಬಹಳ ಕೆಲಸ ಮಾಡುತ್ತೆ. ಅಂದ್ರೆ ಎಂಥ ಮಹಾರಾಜರೇ ಹೇಳ್ಬೋದಾಗಿತ್ತು, ವಿಶಾಲ ದೃಷ್ಟಿಯಿಂದ ಚಾಮರಾಜೇಂದ್ರ ಒಡೆಯರೇ ಹೇಳ್ಬೋದಾಗಿತ್ತು, ಅವಾಗಿದ್ದಿದ್ದು ಅವರೇ ಕರ್ನಾಟಕ ಅಂತ ಇಡೀ. ಅಂದ್ರೆ ನಮ್ಮಲ್ಲಿ ಎಷ್ಟು ಸಣ್ಣ ಮನಸ್ಸುಗಳಿದ್ದು, ನಮ್ಮ ಜಿಲ್ಲೆ, ನಮ್ಮ ರಾಜ್ಯದ ಹೆಸರಿರ್ಲಿ, ನಮ್ಮ ತನ ಇರ್ಲಿ ಅಂತಕ್ಕಂಥದ್ದು ಸ್ವಾತಂತ್ರ್ಯ ಬರಕ್ ಮುಂಚೆ ಅಥವಾ ಬ್ರಿಟಿಷರು ಬರಕ್ ಮುಂಚೆ ಎಷ್ಟಿರ್ಬೋದು. ಅದಕ್ಕೆ 562 ಸಂಸ್ಥಾನಗಳು, 562 ಸಂಸ್ಥಾನಗಳಿದ್ದಿದ್ದು ಸ್ವಾತಂತ್ರ್ಯ ಬಂದಾಗ. ಸರ್ದಾರ್ ವಲ್ಲಭಾಯ್ ಪಟೇಲ್ರು ನಿನ್ನೆ ತಾನೇ ಸರ್ದಾರ್ ವಲ್ಲಭಾಯ್ ಪಟೇಲ್ರ ದಿನಾಚರಣೆಯನ್ನು ಆಚರಿಸಿ, ಅಂದ್ರೆ ಹುಟ್ಟಿದ ದಿನವನ್ನು ಆಚರಿಸಿದ್ರೆ. ಅಕ್ಟೋಬರ್ 31 ಸರ್ದಾರ್ ವಲ್ಲಭಾಯ್ ಪಟೇಲ್ರು ಹುಟ್ಟಿದ್ದು. 1ನೇ ತಾರೀಕು ನವೆಂಬರ್ 1ಕ್ಕೆ ಅದು ಜಾರಿಗೆ ಬರೋ ಹಾಗೆ ಮಾಡಿದರು. ನಿಜವಾಗಿ ಆ ನೆಹರುಗೇನಾದ್ರೂ ನಿಜವಾಗಿ ಪಟೇಲ್ರ ಬಗ್ಗೆ ಪ್ರೀತಿ ಇದ್ದಿದ್ರೆ ಅಕ್ಟೋಬರ್ 31ನೇ ತಾರೀಕಿಗೆ 10 ರಾಜ್ಯಗಳನ್ನ ಜಾರಿಗೆ ತರ್ಬೋದಾಗಿತ್ತು. ಅಷ್ಟೊತ್ತಿಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಲಿಲ್ಲ. ಅವತ್ತೇ ಅಕ್ಟೋಬರ್ 31ಕ್ಕೆ ಜಾರಿಗೆ ತಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಯಾಕಂದ್ರೆ ಏಕೀಕರಣದಲ್ಲಿ, ಭಾರತದ ಏಕೀಕರಣದಲ್ಲಿ ಬರೀ ಭಾಷಾವಾರು ಪ್ರಾಂತ್ಯದ್ದಂತೂ ಅವರದೇ ಕಲ್ಪನೆ. ಸರ್ದಾರ್ ವಲ್ಲಭಾಯ್ ಪಟೇಲ್ರೇ ಭಾಷಾವಾರು ಪ್ರಾಂತ್ಯ ರಚನೆ ಆಗ್ಬೇಕು ಅಂತ ಮೊಟ್ಟ ಮೊದಲು ಪರಿಕಲ್ಪನೆ ಕೊಟ್ಟಿದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ರು. ಆದ್ರೆ ಅದಕ್ಕಿಂತ ಮೊದಲು ಅವರೇನು ಉಪ ಪ್ರಧಾನಮಂತ್ರಿಗಳಾದ್ಮೇಲೆ 47 ಸ್ವಾತಂತ್ರ್ಯ ಬಂದ್ಮೇಲೆ 562 ಸಂಸ್ಥಾನಗಳನ್ನು ಒಟ್ಟುಗೂಡಿಸಿದ್ರು. ಅದರಲ್ಲೂ ಒಂದು ನಾಲ್ಕೈದಂತೂ ತುಂಬಾ ಎಟ್ಟಿ ಅಂತೀರಿ ನೀವು ಉತ್ತರ ಕರ್ನಾಟಕದಲ್ಲಿ, ಬಹಳ ಹಂಗ್ ಮಾಡ್ತಿದ್ರು. ಜುನಾಗಢ ಅಂತ ಒಂದು ಗುಜರಾತ್ನಲ್ಲಿ, ಆಮೇಲೆ ಕಾಶ್ಮೀರ, ಆಮೇಲೆ ಹೈದರಾಬಾದ್ ಸಂಸ್ಥಾನ, ಗೋವಾ. ಗೋವಾ ಇನ್ನು ಆವಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಕಾಲಕ್ಕೂ ಗೋವಾ ಸೇರಿರ್ಲಿಲ್ಲ ನಮ್ಮ ಜೊತೆಗೆ, ಅಂದ್ರೆ ಪೋರ್ಚುಗೀಸರ ಕಡೆ ಇತ್ತದು. ಅದು 62ನೇ ಇಸ್ವಿ ಅಂತ ಕಾಣುತ್ತೆ, 61, 62ರಲ್ಲ ಗೋವಾ ನಮಗೆ ಸಿಕ್ತು, ಭಾರತಕ್ಕೆ ಸಿಕ್ತು. ಆದ್ರೂ ಗೋವಾ ವಿಮೋಚನೆಗೂ ತುಂಬಾ ಜನ ಹೋರಾಟ ಮಾಡಿದ್ರು, ತುಂಬಾ ಜನ ಜೀವ ಕಳ್ಕೊಂಡ್ರು ಅದನ್ನ ನಮ್ಮ ಜೊತೆ ಸೇರ್ಸ್ಕೊಳಕ್ಕೆ. ಇಲ್ಲದೆ ಇದ್ರೆ ಅವೆಲ್ಲ ಮಗ್ಲು ಮುಳ್ಳಾಗಿರ್ತಿದ್ವು. ಗೋವಾ, ಹೈದರಾಬಾದನು ನೆಹರು ಹೇಳ್ತಿದ್ರಂತೆ, ಅಂದ್ರೆ ಅದನ್ನು ವಿಶ್ವಸಂಸ್ಥೆಗೆ ಬಗೆಹರಿಸ್ಬಿಡ್ಲಿ ಅನ್ನೋ ಲೆಕ್ಕಕ್ಕಿದ್ರಂತವ್ರು. ಆದ್ರೆ ಬಹಳ ದೊಡ್ಡ ಸಾಧನೆ ಮಾಡಿದ್ರು. ಅದನ್ನ ಗುಪ್ತ ಕಾರ್ಯಾಚರಣೆ ಮಾಡಿ ಅವ್ರ ಮೇಲೆ ದಾಳಿ ಮಾಡಿ ಸರ್ದಾರ್ ವಲ್ಲಭಾಯ್ ಪಟೇಲ್ರು ಅದನ್ನ ನಮ್ಮ ಜೊತೆ ಸೇರಿಸ್ಕೊಂಡ್ರು. ಇಲ್ಲಾಂದ್ರೆ ಅಲ್ಲೊಂದು ಛೋಟಾ ಪಾಕಿಸ್ತಾನ ಆಗ್ತಿತ್ತು. ಈಗ ಪ್ರಜಾಪ್ರಭುತ್ವದಲ್ಲಿ ಇದ್ದೇನೆ ಛೋಟಾ ಪಾಕಿಸ್ತಾನ ಆಗಿದೆ ಅದು. ಈಗ ಸದ್ಯದ ಮಟ್ಟಿಗೆ ಹೆಚ್ಚು ಕಡಿಮೆ ಹಂಗೆ ಇದೆ ಅದು. ಅಂದ್ರೆ ಈ ರಾಜಕಾರಣಿಗಳಿಗೆ ದೂರದೃಷ್ಟಿ ಇರಬೇಕು, ಛಲ ಇರಬೇಕು, ದಕ್ಷತೆ ಇರಬೇಕು. ಇಲ್ಲದೆ ಹೋದ್ರೆ ಒಬ್ಬ ಅದನ್ನ ಮಾಡಿದ ರಾಜಕಾರಣಿ ಮಾಡಿದ ತಪ್ಪಿಗೆ ನಿನ್ನೆ ಮೋದಿಯವರು ಅದನ್ನೇ ಹೇಳಿದ್ದಾರೆ, ನೆಹರು ವಲ್ಲಭಾಯ್ ಪಟೇಲ್ರಿಗೆ ಬಿಟ್ಟಿದ್ರೆ ಇವತ್ತು ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ಇರ್ತಿರ್ಲಿಲ್ಲ, ಅವತ್ತು ಗೆದ್ಕೊಂಡ್ಬಿಡ್ತಿದ್ರು.
ಮುಂದಕ್ಕೆ ಹೋಗ್ತೀವಿ ಅಂತ ಹೇಳಿದ್ರು ನಮ್ಮ ಸೈನಿಕರೆಲ್ಲ, ಅಷ್ಟು ವಶಪಡಿಸ್ಕೊಳ್ತೀವಿ ಅಂತ ಹೇಳಿ. ನೆಹರು ವಾಪಸ್ ಬನ್ನಿ, ಅದನ್ನ ವಿಶ್ವಸಂಸ್ಥೆಯಲ್ಲಿ ಬಗೆಹರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಿನ್ ಪ್ರಧಾನಮಂತ್ರಿ ಮಾತು ಕೇಳಲೇಬೇಕು. ಹಾಗಾಗಿ ಸರ್ದಾರ್ ವಲ್ಲಭಾಯ್ ಪಟೇಲರು ಸುಮ್ಮನಾಗ್ಬೇಕಾಗಿ ಬಂತು. ಇಲ್ಲದೆ ಹೋಗಿದ್ರೆ ಕಾಶ್ಮೀರ ಸಮಸ್ಯೆನೇ ಇರ್ತಿರ್ಲಿಲ್ಲ. ಸಾವಿರಾರು ಜನ, ಲಕ್ಷಾಂತರ ಜನರ ಜೀವ ಉಳಿತಿತ್ತು. ಇವತ್ತಿಗೂ ಮಗ್ಗಲು ಮುಳ್ಳಾಗಿರ್ತಕ್ಕಂಥದ್ದು ಪಾಕಿಸ್ತಾನದ್ದು ಇಷ್ಟು ಕಾಟ ಕೊಡಕ್ ಆಗ್ತಿರ್ಲಿಲ್ಲ, ತೊಂದರೆ ಕೊಡಕ್ ಆಗ್ತಿರ್ಲಿಲ್ಲ. ಅಂದ್ರೆ ಈ ನವೆಂಬರ್ 1ನೇ ತಾರೀಕು ಮಾಡೋದ್ರ ಬದಲು 31ನೇ ತಾರೀಕು ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ಸುತ್ತೆ. ಸರ್ದಾರ್ ವಲ್ಲಭಾಯ್ ಪಟೇಲ್ರ ಸ್ಮರಣೆ ಕೂಡ ಇರ್ತಿತ್ತು. ಅಂದ್ರೆ ಒಬ್ಬ ದಕ್ಷರನ್ನ ಹೇಗೆ ಅವರ ಸ್ಮರಣೆಯಿಂದ ಮರೆಸ್ಬೇಕು ಅಂತ ಹೋದ್ರು ಕೂಡ ಏನು ಆ ಪಕ್ಷವೇ, ಅವ್ರ ಪಕ್ಷನೇ, ಅವ್ರ ಪಕ್ಷದವರು ಅವರು, ಆದ್ರೂ ಸರ್ದಾರ್ ವಲ್ಲಭಾಯ್ ಪಟೇಲರು ಮರಿಲಿಲ್ಲ. ಮುಂದೆ ಮೋದಿಯವರು ಇವತ್ತು ಏಕತಾ ಪ್ರತಿಮೆ ಅಂತ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಾಗಿದೆ, ಗುಜರಾತ್ನಲ್ಲಿ ಕೇವಡಿಯಾ ಅಂತ ಹೇಳಿ ಅಲ್ಲಿ ಏಕತಾ ನಗರ ಅಂತಾನೂ ಮಾಡಿದ್ದಾರೆ. ಏಕತಾ ಪ್ರತಿಮೆ ಇಡೀ ವಿಶ್ವಕ್ಕೆ ದೊಡ್ಡದು, ಇಡೀ ವಿಶ್ವದಲ್ಲೇ ಅಮೆರಿಕ ದೊಡ್ಡದಿತ್ತು. ಅದು ಏನೋ ಸ್ಟ್ಯಾಚ್ಯೂ ಆಫ್ ಏನೋ ಒಂದಿದೆ, ಅದು ಫ್ರೀಡಮ್ ಅಂತಾನೆ ಏನೋ ಮಾಡ್ಕೊಂಡಿದ್ದು. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ, ಸ್ವಾತಂತ್ರ್ಯದ ಪ್ರತಿಮೆ ಅಂತ ಮಾಡಿದ್ದಾರೆ ಅಮೆರಿಕಾದಲ್ಲಿ, ಬಹಳ ದೊಡ್ಡದಿತ್ತು ಅದು. ಈಗ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಅಂತ ಮಾಡಿದ್ದಾರೆ, ಏಕತಾ ಪ್ರತಿಮೆ ಅಂತ ಹೇಳಿ ಅದಕ್ಕಿಂತ ದೊಡ್ಡದು ಮಾಡಿದ್ರು ಉದ್ದೇಶಪೂರ್ವಕವಾಗಿ. ಇದನ್ನ ದೊಡ್ಡದಾಗಿರ್ಬೇಕು ಇಡೀ ವಿಶ್ವದಲ್ಲಿ ಅಂತ ಹೇಳಿ ಬಹಳ ದೊಡ್ಡ ಪ್ರತಿಮೆ ಮಾಡಿದ್ದಾರೆ. ಉಕ್ಕಿನ ಪ್ರತಿಮೆ, ಉಕ್ಕಿನ ಮನುಷ್ಯ ಅಂತ ಕರೀತಿದ್ರು ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ. ಹಾಗೇನೆ ಆ ಉಕ್ಕಿನ ಪ್ರತಿಮೆಯನ್ನೇ ಮಾಡಿದ್ದಾರೆ. ಸುಮಾರು ಆಗಿನ ಕಾಲಕ್ಕೆ ಅಂದ್ರೆ ಪ್ರಧಾನಿ ಆಗೋಕ್ ಮುಂಚೆನೆ ಶುರುವಾಗಿದ್ದು, ಅವರು ಮುಖ್ಯಮಂತ್ರಿ ಆಗಿದ್ದಾಗಲೇ ಶುರು ಮಾಡಿದ್ದಾರೆ. 2000 ಕೋಟಿಗಿಂತ ಹೆಚ್ಚು ಖರ್ಚಾಗಿದೆ ಅಂತೆ. ಆದ್ರೆ ಅಷ್ಟೇ ಉತ್ಪನ್ನ ಕೂಡ ಬರ್ತಾ ಇದೆ. ಯಾಕಂದ್ರೆ ಮೊದಲನೇದು ದೇಶಕ್ಕೆ ಹೆಮ್ಮೆ ಸಂಗತಿ ಅದು. ಎರಡನೇದು ಅಲ್ಲಿ ತುಂಬಾ ಜನ ಹೋಗ್ತಾರೆ. ಅಲ್ಲಿ ಕೆಳಗಡೆ ಆ ಪ್ರತಿಮೆಯ ಕೆಳಭಾಗದಲ್ಲಿ ಬಹಳ ದೊಡ್ಡ ಮ್ಯೂಸಿಯಂ ಮತ್ತೆ ಬೇರೆ ಬೇರೆ ಉಳ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ತುಂಬಾ ದೊಡ್ಡ ಪ್ರತಿಮೆ ಅದು. ಹಾಗಾಗಿ ಅದ್ಭುತವಾದಂತಹ ಕೆಲಸ ಆಗಿದೆ. ಹೀಗೆ ಇನ್ನು ನಮ್ಮ ಕರ್ನಾಟಕದ ವಿಷಯದಲ್ಲಿ ಬಂದ್ರೆ, ಈಗಂತೂ ನಿಮಗೆಲ್ಲ ಹಾಡಿನ ರೂಪದಲ್ಲಿ ನೀಲಮ್ಮ ಅವರು, ಲತಕ್ಕ ಎಲ್ಲರೂ ಈಗಾಗಲೇ ಹೇಳಿದ್ದಾರೆ, ಹಾಡಿ ತೋರಿಸಿದ್ದಾರೆ, ತುಂಬಾ ಸಂತೋಷ ಪಟ್ಟಿದ್ದಾರೆ. ನಮಗೆ ಕನ್ನಡ ರಾಜ್ಯೋತ್ಸವ ಅಂತ ಕಲ್ಪನೆ ಬರಂಗ್ ಮಾಡಿದ್ದಾರೆ ಇಬ್ರು. ಬಹಳ ಅದ್ಭುತವಾದ ಹಾಡುಗಳು. ಹೊಯ್ಸಳರ ಹಾಡು ಕೇಳಿ ನಾನು ಹೈಸ್ಕೂಲ್ ಇದ್ದಾಗ ಕೇಳಿದ್ದೆ, ಅದು ಯಾವ ಸಿನಿಮಾ ಅನ್ನೋದು ಮರ್ತೋಗ್ಬಿಟ್ಟಿದೆ ಇವಾಗ. ಅದೊಂದು ಸಿನಿಮಾ ಹಾಡೋದೇ, ಆದರೆ ತುಂಬಾ ಅದ್ಭುತವಾದ ಹಾಡು. ಸಂಪೂರ್ಣ ಚರಿತ್ರೆ ಎಸ್ ಪಿ ಬಾಲಸುಬ್ರಹ್ಮಣ್ಯ ಮಾಡಿರೋ ಅದನ್ನ, ತುಂಬಾ ಚೆನ್ನಾಗಿದೆ.
ಅದೆಲ್ಲ ಕೇಳಿಸಿ ನಮಗೆ ರಾಜ್ಯೋತ್ಸವದ ಕಲ್ಪನೆ ಬರಂಗೆ ಮಾಡಿದ್ದೀರಿ. ನೀವಿಬ್ಬರಿಗೂ ಕನ್ನಡ ರಾಜ್ಯೋತ್ಸವದ ವಿಶೇಷ ಶುಭಾಶಯಗಳು. ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ, ಜೊತೆಗೆ ಇನ್ನು ಮೇಲೆ ನಾವು ಮಾಡ್ಬೇಕಾದ್ದೇನು ಅದನ್ನು ಸ್ವಲ್ಪ ತಿಳ್ಕೊಂಡಿರ್ಬೇಕು. ಅಂದ್ರೆ ನಿನ್ನೆ ವಿಶ್ವೇಶ್ವರ ಭಟ್ರು ಬಹಳ ಚೆನ್ನಾಗಿ ಬರೆದಿದ್ರು, ಈ ನವೆಂಬರ್ ತಿಂಗಳು ಪರ್ಯಂತರ ಬರೀ ಕನ್ನಡಕ್ಕಾಗಿರೋ ನುಕ್ಸಾನ್ನೇ ಹೇಳ್ತಾ ಹೋಗ್ಬೇಡಿ, ಕನ್ನಡ ಹೇಗೆ ಬೆಳೆದಿದೆ, ಬೆಳೀತಾ ಇದೆ, ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕು. ಇವತ್ತು ತಂತ್ರಾಂಶ ಕನ್ನಡದಲ್ಲಿ ಬಹಳ ಚೆನ್ನಾಗಿ ವಿಕಾಸ ಮಾಡಿದ್ದಾರೆ. ಜೊತೆ ಕಂಪ್ಯೂಟರ್ನಲ್ಲಿ ಕನ್ನಡ ಮತ್ತು ತಂತ್ರಜ್ಞಾನದಲ್ಲಿ, ಇಂಜಿನಿಯರಿಂಗ್ನಲ್ಲಿ ಕನ್ನಡ ಭಾಷೆಯನ್ನ ಕಲಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಕೆಲವರು ಯಶಸ್ವಿನೂ ಆಗಿದ್ದಾರೆ. ಅಂಥವನ್ನೆಲ್ಲ ಮಾಡ್ಬೇಕು. ಯಾಕಂದ್ರೆ ಜಗತ್ತಿನ ನಿಯಮ ಬದಲಾವಣೆ, ಜಗತ್ತಿನ ನಿಯಮ. ಬರೀ ಕನ್ನಡಕ್ಕೆ ಅಷ್ಟೇ ಆಗಿಲ್ಲ ಅದು. ಇಂಗ್ಲೀಷಿನ ಪ್ರಭಾವ ಬರೀ ಕನ್ನಡದ ಮೇಲೆ ಅಷ್ಟೇ ಆಗಿಲ್ಲ, ಇಡೀ ಎಲ್ಲಾ ಭಾಷೆಗಳ ಮೇಲೂ ಆಗಿದೆ. ಅದನ್ನೇ ಕೊರಕೊಂತ ಕೂತ್ಕೊಳ್ಳೋದ್ರ ಬದಲು ಹೊಸ ತನವನ್ನು ನಾವು ಹೇಗೆ ಬೆಳೆಸ್ಕೊಳ್ಬೋದು, ನಮ್ಮ ಮಕ್ಕಳಿಗೆ ಕನ್ನಡವನ್ನು ಹೇಗೆ ಕಲಿಸ್ಬೋದು, ಆಮೇಲೆ ಅವರು ಇಂಗ್ಲೀಷ್ ಮೀಡಿಯಮಲ್ಲಿ ಕಲಿತ್ರೂ ಕೂಡ ಕನ್ನಡ ಸಂಸ್ಕೃತಿಯನ್ನು ಮರಿಲಾರ್ದಂಗೆ ಮಾಡೋ ತಾಯಿ ತಂದೆಗಳ ಕೈಲೇ ಇದೆ. ಯಾಕಂದ್ರೆ ಎಷ್ಟೋ ಜನ ಅಮೆರಿಕಾದಲ್ಲಿದ್ದು ಕನ್ನಡ ಉಳಿಸ್ಕೊಂಡಿದ್ದಾರೆ. ತಮ್ಮ ಮನೆಯ ಭಾಷೆಯಾಗಿ ಮಕ್ಕಳಿಗೆ ಭಾಷೆ ಕಲಿಸಿ ಆ ಕನ್ನಡ ಸಂಸ್ಕೃತಿ, ಕನ್ನಡದ ಇತಿಹಾಸ, ಆಮೇಲೆ ಕನ್ನಡದ ಬಗ್ಗೆ ಹೇಳ್ಕೊಟ್ಟು ಅಮೆರಿಕದಲ್ಲಿದ್ದವರು, ಇಂಗ್ಲೆಂಡ್ನಲ್ಲಿದ್ದವರು, ಬೇರೆ ಬೇರೆ ದೇಶಗಳಲ್ಲಿದ್ದವರು ಭಾಷೆ ಉಳಿಸ್ಕೊಂಡಿದ್ದಾರೆ. ಆ ನಿಷ್ಠೆಯನ್ನ ನಾವು ತಮಿಳರಿಂದ ಮತ್ತು ಮಲಯಾಳಿಗಳಿಂದ ಕಲಿಬೇಕು. ಮಲಯಾಳಿಗಳು ಮತ್ತು ತಮಿಳರು ಎಲ್ಲಿಗೆ ಹೋದ್ರೂ ತಮ್ಮ ಭಾಷಾ ನಿಷ್ಠೆಯನ್ನು ಬಿಡಲ್ಲ. ಹೋಗ್ತಾರೆ, ಅವ್ರು ಬೇರೆ ದೇಶಕ್ಕೆ ಹೋಗ್ತಾರೆ, ಕೆಲಸ ಹುಡ್ಕೊಂಡು ಹೋಗ್ತಾರೆ, ಜೀವನ ಕಟ್ಕೊಳ್ಳೋದಕ್ಕೆ ಹೋಗ್ತಾರೆ. ಆದ್ರೆ ಅಲ್ಲಿ ತಮ್ಮ ಅಸ್ಮಿತೆಯನ್ನು ಬಿಡಲಾರ್ದಂಗೆ ಕಾಯ್ಕೊಳ್ತಾರೆ. ಅದಕ್ಕೆ ಕಾರಣ ಭಾಷೆ ಬಗ್ಗೆ ಇರ್ತಕ್ಕಂಥ ಪ್ರೀತಿ. ಅದರ ಅರ್ಥ ಅವ್ರೇನು ಇಂಗ್ಲೀಷ್ ಕಲ್ತಿಲ್ಲ ಅಂತಲ್ಲ. ಕೇರಳದವರು, ತಮಿಳ್ನಾಡವರು ತುಂಬಾ ಜನ ಇಂಗ್ಲೀಷ್ ಕಲ್ತಿದ್ದಾರೆ, ಇಂಗ್ಲೀಷ್ ಮೀಡಿಯಂನಲ್ಲಿ ಓದಿದ್ದಾರೆ. ಆದ್ರೆ ಮನೆಗೆ ಬಂದ್ರೆ ಅವ್ರು ತಮಿಳ್ ಭಾಷೆ ಬಿಡಲ್ಲ. ಆಮೇಲೆ ತಮಿಳು ಪತ್ರಿಕೆಗಳು, ಮಲಯಾಳಿ ಪತ್ರಿಕೆಗಳನ್ನ ಅವ್ರು ಎಲ್ಲಿದ್ರು ತರಿಸ್ಕೊಂಡು ಹೋಗ್ತಾರೆ. ಹಾಗೆ ಇವತ್ತಂತೂ ನೆಟ್ಟಲ್ಲಿ ಪತ್ರಿಕೆಗಳು ಸಿಗ್ತವೆ. ಕನ್ನಡ ಪತ್ರಿಕೆಗಳನ್ನು ಓದಬೇಕು, ಕನ್ನಡ ಪುಸ್ತಕಗಳನ್ನು ಓದಬೇಕು. ಜೊತೆಗೆ ಇನ್ನೊಂದು ಸಂತೋಷದ ಸುದ್ದಿ ಅಂದ್ರೆ ನಿಮಗೆಲ್ಲ ಕನ್ನಡ ಪುಸ್ತಕ ಪ್ರಾಧಿಕಾರದವರು ಈ ತಿಂಗಳು ಪೂರ್ಣ ಅರ್ಧ ಬೆಲೆಗೆ ಪುಸ್ತಕ ಕೊಡ್ತಾ ಇದ್ದಾರೆ. ಒಳ್ಳೊಳ್ಳೆ ಪುಸ್ತಕಗಳನ್ನ ನಾವು ತಗೋಬೇಕು. ತಗೊಂಡು ಅವುಗಳನ್ನು ಸಂಗ್ರಹ ಮಾಡಿ ಇಟ್ಕೊಂಡ್ರೆ ಓದ್ಬೇಕು. ಮತ್ತು ಪ್ರತಿಯೊಬ್ಬರು ಭಾಷೆ ಉಳಿಸ್ರಿ ಮತ್ತು ನಿಮ್ಮ ವ್ಯಕ್ತಿತ್ವ ಬೆಳೆಸ್ಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಓದೋ ಸಂಸ್ಕೃತಿಯನ್ನು ಬೆಳೆಸ್ಕೊಳ್ಳೇಬೇಕು.
ಆರೋಗ್ಯಕ್ಕೂ ಕೂಡ ಓದೋದ್ರಿಂದ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಯಾಕಂದ್ರೆ ಆ ಓದೋ ಸಮಯದಲ್ಲಿ ನಿಮಗೆ ದೈಹಿಕ ವಿಕಾರಗಳು, ಮಾನಸಿಕ ವಿಕಾರಗಳು ಇರೋದಿಲ್ಲ. ಅದಕ್ಕೆ ಪ್ರತಿಯೊಬ್ಬರು ಓದ್ತಕ್ಕಂಥದ್ದನ್ನ ಅಭ್ಯಾಸ ಮಾಡಿ, ಓದಿ. ಜೊತೆಗೆ ನಿಮಗೆ ಏನು ಇಷ್ಟ ಆಗುತ್ತೋ ಅದನ್ನೇ ಓದಿ. ಎಲ್ಲರೂ ಏನು ಭಕ್ತಿಪ್ರದವಾದ ಸಾಹಿತ್ಯನೇ ಓದಬೇಕು ಅಂತಿಲ್ಲ. ನಿಮ್ಗೆ ಹಾಸ್ಯ ಸಾಹಿತ್ಯ ಇಷ್ಟನಾ, ಅಥವಾ ಶಾಸ್ತ್ರೀಯ ಸಂಗೀತದ ಇಷ್ಟನಾ, ವಿಜ್ಞಾನ ಇಷ್ಟನಾ, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಓದಿ. ಅದನ್ನ ಅಥವಾ ನಿಮಗೇನಾದ್ರೂ ಕನ್ನಡದಲ್ಲಿ ಮಾಡಬೇಕು ಅಂತ ಅನ್ಸಿದ್ರೆ, ಕೆಲಸ ಮಾಡಬೇಕು ಅನ್ಸಿದ್ರೆ ಮಾಡಿ, ಪ್ರಯತ್ನ ಮಾಡಿ. ಅದರಲ್ಲಿ ವಿಫಲರಾಗ್ಲಿ ಸಫಲರಾಗ್ಲಿ, ಒಟ್ಟು ನಿರಂತರವಾದ ಪ್ರಯತ್ನ ಇರಲಿ. ನಾವು ಕ್ರಿಯಾಶೀಲರಾಗಬೇಕು ಅಂದ್ರೆ ಓದುವ ಅಭ್ಯಾಸವನ್ನ ಪ್ರತಿಯೊಬ್ಬರು ಬೆಳೆಸ್ಕೊಳ್ಳಿ. ಈ ಮೂಲಕ ಅಂದ್ರೆ ಕನ್ನಡ ಭಾಷೆ ಉಳಿಸ್ತೀವಿ ನಾವು, ಕರ್ನಾಟಕವನ್ನು ಉಳಿಸ್ತೀವಿ ಅಂತಂದ್ರೆ ಮೊದಲು ನಮ್ಮ ವ್ಯಕ್ತಿತ್ವ ಚೆನ್ನಾಗಿ ಕಟ್ಕೊಳ್ಬೇಕು. ನಮ್ಮ ವ್ಯಕ್ತಿತ್ವನೇ ಕಟ್ಕೊಳ್ಳದೆ ಹೋದ್ರೆ ನಾವು ನಾಡನ್ನೇನು ಉಳಿಸೋಕ್ಕಾಗುತ್ತೆ, ಭಾಷೆ ಏನು ಉಳಿಸೋಕ್ಕಾಗುತ್ತೆ? ಆದ್ರಿಂದ ಕನ್ನಡದ ಈ ಕನ್ನಡ ಅಂದ್ರೆ ಕರ್ನಾಟಕ ರಾಜ್ಯೋತ್ಸವದ ಈ ಸುಸಂದರ್ಭದಲ್ಲಿ ನಾವು ಸಂಕಲ್ಪ ಮಾಡೋಣ, ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಸೀಮೆ ಅದನ್ನ ಭದ್ರಪಡಿಸ್ಕೊಂಡು ನಮ್ಮ ಶಾಲೆಗಳು ಚೆನ್ನಾಗಿ ಮಾಡಿ. ಈಗ ಅದೇ ಇವತ್ತು ಒಳ್ಳೆ ವಿಷಯ ಹೇಳಿದ ಸಿದ್ದರಾಮಯ್ಯನವರು, ಹೊಸ ಪಬ್ಲಿಕ್ ಶಾಲೆ ಮಾಡ್ತೀವಿ, ಹೊಸ ಪಬ್ಲಿಕ್ ಶಾಲೆ ಮಾಡ್ತೀವಿ ಅಂತಿದ್ರು. ಹೊಸ ಪಬ್ಲಿಕ್ ಶಾಲೆ ಮಾಡೋದು ಬೇಡ, ಅಗತ್ಯ ಇಲ್ಲ. ಅದ್ರ ಬದಲು 800 ಶಾಲೆಗಳಿಗೆ ಒಂದೊಂದು ಶಾಲೆಗೆ 4-4 ಕೋಟಿ ರೂಪಾಯಿ ಕೊಟ್ಟು ಅದನ್ನ ಸುಧಾರಣೆ ಮಾಡ್ತೀನಿ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಅದು ಕೇವಲ ಭರವಸೆಯಾಗಿ ಅಥವಾ ಭಾಷಣವಾಗಿ ಉಳಿಲಾರದೆ ಎಲ್ಲ ಶಾಲೆಗೂ ಗ್ರ್ಯಾಂಟ್ ಕೊಟ್ಟು ಸರಿಯಾಗಿ ಕೆಲಸ ಮಾಡೋರಿಗೆ ಗುತ್ತಿಗೆ ಕೊಟ್ಟು ಆ ಶಾಲೆಗಳ ಅಭಿವೃದ್ಧಿ ಆಗಲಿ, ಜೊತೆಗೆ ಅಲ್ಲಿ ಕಂಪ್ಯೂಟರ್ ಶಿಕ್ಷಣ, ಜೊತೆಗೆ ಕನ್ನಡದ ಇತಿಹಾಸ ಮ್ಯೂಸಿಯಂ ಇರಬೇಕು. ಹೀಗೆ ಪ್ರತಿಯೊಂದು ರೀತಿಯಲ್ಲಿ ವಿಕಾಸ ಮಾಡುವ ಪ್ರಯತ್ನವನ್ನ ಮಾಡಿ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಚಿಂತನವನ್ನು ಮುಗಿಸೋಣ. ಸರ್ವರಿಗೂ ಶರಣ ಶರಣ.